ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೆಂಗದಿರಪ್ಪ ಎಲ್ಲರೂ. ಇವತ್ತು ವಿಡಿಯೋ ಏನಂದರೆ ಗದ್ದಿಗೆ ಮಸಾಲೆ ಹಾಕ್ಸಕತ್ತೀವಿ ನಾವು. ಯಾವುದಾದಂದರೆ ಯೂರಿಯಾ, ಪತಿಪತ್, ಸಟ್ರೇಟ್ ಹಾಕ್ಸಕತ್ತೀವಿ. ಇದರ ಬೆರಳಿಗೆ ಹೆಚ್ಚಾಗತ್ತಂತೆ. ಇವತ್ತು ಇವತ್ತಿನ ವಿಡಿಯೋದ್ರ ಪೂರ ಇರಿ, ಪೂರ ಇಂಟ್ರೆಸ್ಟ್ ಆಗಿರ್ತೀವಿ ವಿಡಿಯೋ. ಬನ್ನಿ ಹೋಗೋಣ. ಚೆನ್ನಾಗಿ ತಂದು ಹೊಡಿ ಹೊಡೆದು ತೆಗಿಬೇಕು ಅದಕ್ಕೆ. ಹೊಡೆದು ತೋರಿ ತೆಗಿಬ ಈ ಪುಲ್ಲಿ ತೆಗಿಬೇಕು. ಇದು ಯಾವ್ದ್ರ ಪುಲ್ಲಿ ಅಂದ್ರೆ ಇದು ಇದು ಬೆಲ್ಟ್ ಹಾಕಿ ಎಣ್ಣೆ ಹೊಡೆದಿರ್ತದೆ. ಇಷ್ಟು ಇದಕ್ಕೆ ಎಣ್ಣೆ ಹಾಕಿ ಹೊಡೆಯೋಣ, ತೆಗಿಯೋಣ. ರಪ್ಪ ರಪ್ಪ ಹೊಡೆಯೋಣ. ಅಯ್ಯೋ, ಒಂದೇಟಿಗೆ ಮುಗಿದಿತ್ತಲ್ಲ. ಒಬ್ಬನೇ ನೀವು ಕ್ಯಾಮ್ರಾ ಹಿಡೋದಾಗಲ್ಲ, ಆಮ್ಯಾಗ ಹಿಡಿತು, ಆಮ್ಯಾಗ ಸಿಗೋಣ. ಗಾಯ್ಸ್, ಇದನ್ನು ಉಚ್ಚಿದ್ವಿ. ಇದು ಏನೋ ಉಚ್ಚಿದಂದ್ರೆ ಇದ್ರ ಅಲ್ಲಿ ಸೋದವ, ಅದಕ್ಕೆ ಉಚ್ಚಿಲ್ಲ. ಇದು ಹೆಂಗ ನೋಡಿ ಇದು. ಇದ್ರ ಈ ಕಡೆ ಸೈಡ್ ನೋಡಿ, ಈ ಕಡೆ ಸೈಡ್ ಹೆಂಗದ, ಈ ಕಡೆ ಹೆಂಗದ ನೋಡಿ. ಇದು ಅಲ್ಲಿ ಸೌದ ಸಮ ಉಚ್ಚಿಲ್ಲ. ಈ ಕಡೆ ನೋಡಿ ಎಲ್ಲ ಹಂಗದ. ಅಲ್ಲಿದ್ರೆ ಉಚ್ಚುತ್ತದ. ಇದನ್ನು ಜಾಮ್ ಆಗಿಬಿಟ್ಟದ, ಸಮದ ಉಚ್ಚಿಲ್ಲ. ಇದು ಹಂಗೆ ಉಚ್ಚಿದ್ವಿ. ಈಗ ಹುಕ್ ಹಾಕಿ ಟ್ರಾಲಿ ಹಾಕ್ಯಂದು ಮಸಾಲೆ ಹಾಕ್ಯಂದು ಹೋಗ್ಬೇಕು. ಗಾಡಿ ಲೋಡ್ ಆಗೋಣ, ಸಿಗೋಣ. ಹಿಂಗೆ ಮಾಡಿ ಗಾಡಿ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಗಾಡಿ ಸ್ಟಾರ್ಟ್ ಆಯ್ತು ಇವಾಗ. ಕರ್ಮ ಕೊಡು ಪಗಡ ಪಗಡ. ಮಸಾಲೆ ಕಲ್ಸಕತ್ತಾರ, ಕಲ್ಸತ್ತಾರ ಆಗೈತೆ. ಈಗ ತುಂಬ ಚೀಲದಾಗ ತುಂಬಾಕತ್ತಾರ. ಈಗ ಲೋಡ್ ಮಾಡಕತ್ತಾರ ಗಾಡಿಯಾಗ ಎಂಬತ್ತು ಚೀಲ.
ಇದ್ರ ಮ್ಯಾಗ ಚೀಲ ಮ್ಯಾಗ ಚೀಲ ಹೋಗ ಕೂಡ್ತಿದ್ದು ಮ್ಯಾಗ ಇರ್ಬೇಕು ಇದು. ಚೀಲ ಹೋಗಡಮ್ಮ.
ಗಾಡಿ ಅಂತ ಲೋಡ್ ಐತಿ. ಇವಾಗ ಹೋಗೋಣ ಗಾಡಿ ತಗೊಂಡು. ಗಾಡಿ ಲೋಡ್ ಐತಿ ಇವಾಗ. ನೋಡಿ ಗಾಯ್ಸ್, ಹೋಗ್ತಾ ಇದ್ವಿ. ಗಾಡಿ ಲೋಡ್ ಆಯ್ತು. ಡೀಸೆಲ್ ಇಲ್ಲ, ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. ಡೀಸೆಲ್ ಹಾಕ್ಸಕತ್ತಿ. ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ.
Gadi ಚಡೆ नहीं होता वाटेन गाडी चढे नहीं अत्र पुढे जाय नाही पुढच्या वाटे मी जाण कम करला जाणं पुढे पुढे कम करला नाही जाणं चढा चढता नाही हळदा येतो काय नाही पर खाली डाबराडे पर ಹದಿನೂರು ರೂಪಾಯಿ ಡೀಸೆಲ್ ಹಾಕ್ಸಂದಿ ಗೈಸ್. ಪತ್ರ ಅಳ ಅಜ್ಜಿ ಪತ್ರ ಅಳ ಏ ಇಲ್ಲ ಓರ್ ಹದಿನೈದು ಡೀಸೆಲ್ ಹಾಕ್ಸಂದಿ ಗೈಸ್. ಈಗ ಹೋಗ್ತಾ ಇದೀವಿ ಹೊಲ ಕಡೆ. ಹಿಂಗ ಗಾಡಿ ಒದ್ದಾಡಿ ಹೊಂಟ ನೋಡ್ರಿ. ಎಂಬತ್ತು ಚೀಲ ಚೀಲ ಮಸಾಲೆ ಅವ.
ನೋಡಿ ಗಾಡಿ ಕೊನೆಗೆ ಸಿಗೇ ಬಿತ್ತು. ಇದೇ ಪೂರ ಇಮಿಡಿ ಆಗ್ಯದ. ಒಂದ್ಸಲ ಜಟಿ ಹೊಡೆದು ಬೀಳಂಗೆ ಇದು ಕಾಲದಾಗ ಬಿತ್ತು ಗಾಡಿ ಸೀದಾ. ಇದು ಕಾಲದಾಗೆ ಬಿತ್ತು ಗಾಡಿ. ಟಾಪ್ ಪೂರ ಮುರಿದೋಗ್ಬಿಟ್ಟದ. ಇದು ನೋಡಿ ಮೂವತ್ತು ಹೆಂಗೆ ಇತ್ತು ಹೆಂಗೆ ಬೆಂಡ ಆಗ್ಯದ. ಲೈಟ್ ಕೂಡ ಮುರಿದ ಇದು ಪೂರ ಇಮ್ಮಡಿ ಆಗ್ಯದ. ಇಲ್ಲಿ ಚೀಲ ನಾವೇ ಉಳಿಸಿವಿ. ಎಷ್ಟು ನೋಡಿ, ಎಷ್ಟು ಡೌನ್ ಆಗಿದೆ ನೋಡಿ. ಅವ್ರಿಗೆ ಚೀಲ ಒರ್ಸ್ಕೊಡ್ಬೇಕು. ತುಂಬ ರಿಸ್ಕ್ ಇದೆ ಈ ಕೆತ್ತ ಗಾಡಿ ತೆಗಿಬೇಕಂದ್ರೆ.
ನಿಮ್ಮ ಅಪ್ಪ ಫೋನ್ ಹಚ್ಚಿನ ನಾನು.
ಅಲ್ಲಿ ಬೀಳೋರ್ ಕಾರಣ ಏನಂದರೆ ಈ ಪಾಟಕ್ಕೆ ಹಿಡ್ಕೊಂಡಿರೋದು ಇವಾಗ. ಈ ಪಾಟಕ್ಕೆ ಏನಕ್ಕಂದ್ರೆ ಇಲ್ಲಿ ಒಂದು ಕಲ್ಲಿದೆ, ಆ ಕಲ್ಲ ಮೇಲೆ ಪಾಟಕ್ಕೆ ಒಂದು ಅದ್ರ ಸಂಬಂಧ ಹಿಡ್ಕೊಂಡದು. ಇಟ್ಟತ್ತದ ಗಾಡಿ ಬಿದ್ದೋತಿತ್ತು ಗಾಡಿ. ಅದ್ರಾಗ ಟ್ರ್ಯಾಕ್ಟರ್ ಉಕ್ಕು ಹಿಡ್ಕೊಂಡದ ನೋಡಿ, ಎಷ್ಟು ನೈಸ್ ಹಿಡ್ಕೊಂಡದ ನೋಡಿ. ಆ ಲೈಟ್ಗಳು ಮುರಿದು ಬಿಟ್ಟದ ಮೂವತ್ತೆತ್ತಿ. ಅದನ್ನು ಬೆಂಡ್ ಆಗ್ಯದ, ಇದು ಕೂಡ ಬೆಂಡ್ ಆಗ್ಯದ. ಇದು ಸೀದಾ ಮಾಡ್ಕೋಬೋದು, ಇದು ವೆಲ್ಡಿಂಗ್ ಕೊಡಿಸ್ಬೇಕಿದು. ಇಳಿಸರ್ ಗೈಸ್, ಗಾಡಿ ಕಿತ್ತದಲ್ಲಿ ನೋಡೋಣ ಬನ್ನಿ ಇವಾಗ. ಅಷ್ಟೇ ರೀ, ನೀವು ಗಾಡಿ ಕಿತ್ತಲ್ಲಿ ನೋಡೋಣ ಬನ್ನಿ. ಹೋಗಿ ಬರೋಷ್ಟಿಗೆ ಚೀಲ ತೆಗೆದಾರ. ಕಿತ್ತೊಂದು ಸ್ವಲ್ಪ ಅವ, ಒಂದು ಸ್ವಲ್ಪ ಅವ. ಇದಕ್ಕೇನು ಬರುತ್ತ ಅಲ್ಲಿ ಅಲ್ಲಿ ಬರ್ತಾ ಇದೆ ಟ್ರ್ಯಾಕ್ಟ್ರ್ ಕಾಣಕದ್ದಾನ. ಇವ್ರು ನಮ್ಮ ಗೌಡ್ರು ನೋಡಿ. ಅಲ್ಲಿ ಟ್ರ್ಯಾಕ್ಟರ್ ಬರ್ತಾ ಇದೆ, ಅಪ್ಪ ತರಕತ್ತಾನ ಟ್ರ್ಯಾಕ್ಟ್ರ್ ಅಲ್ಲಿ ಬರ್ತಾ ಇದೆ. ಅದು ಎಲ್ ಟಿ ಗಾಡಿನೇ ಬರಕತ್ ನೋಡ್ರಿ. ನಾವು ಅಪ್ಪ ತರ ಇಂಜನ್ ಕೂಡ ಬರವಲ್ದು, ಇಂಜನ್ ಕೂಡ ಸಿಲ್ಪ್ ಮಾಡ್ಕೊಂಡು ಬರಕತ್ತದ. ಸ್ವಲ್ಪ ದಾರಿ ಸರಿ ಇಲ್ಲ ಇದು ನೋಡಿ. ಟ್ರ್ಯಾಕ್ಟರ್ ಬಂತು ಇವಾಗ, ಟೋಚನ್ ಹಾಕಿ ಹೇಳೇನೀಗ.
ಇವ ನಮ್ಮ ಅಪ್ಪ ತಂದಿಲ್ಲ, ಇವ ಯಾವ ಹರಿಪ ತಂದಿನ ಎಲ್ಲ ಅಂತವ ನಮ್ಮ ದೋಸ್ತ. ತೋರ್ಸನಕ ಬಂದು ನೋಡಿ ಗ್ಯಾಸ್ ಗಾಡಿ ಗಾಡಿ ತಂದು ಕಿತ್ತು ಆರಾಮ್ ಸರಿ ಕಿತ್ತು ಗಾಡಿ. ಇವಾಗ ಆ ಗಾಡಿ ಮುಂದೆ ಹೋಗ್ತಾ ಇದೆ, ಅಪ್ಪ ತಗೊಂಡು ಹೊಂಟವ. ನೋಡಿ ಇಲ್ಲಿ ಸ್ಲಿಪ್ ಮಾಡ್ತಾ ಇದೆ. ಇಲ್ಲಿ ಸ್ವಲ್ಪ ಕೆಸರು ಇದೆ, ಅದು ಸಾಮಾನು ಸ್ಲಿಪ್ ಮಾಡಕಂತ ಇಲ್ಲಿ. ಗಾಡಿ ಮತ್ತೆ ಸಿಗಿ ಬಿದ್ದಿತ್ತು, ಅಂದರೆ ಅದ್ರ ಪಾಡಿಗೆ ಅದು ಕಿತ್ತೆ ಬಂತು, ಒತ್ತಡ ಡೌನ್ ಆಗಿತ್ತು, ಮತ್ತೆ ಸಿಗಿ ಬಂತು, ಮುಂದಕ್ಕೆ ಬಂದು ಅವಾಗ ಸಿಗಿ ಬಿತ್ತು ಮತ್ತೆ ಅದ್ರ ವಿಡಿಯೋ ಆಗಲಿಲ್ಲ. ಈ ಕಡೆ ಟೈರ್ ಫುಲ್ ಪ್ಯಾಕ್ ಆಯ್ತು, ಮಡಗಡ್ಗ ಮಡಗಡೆ ಪ್ಯಾಕ್ ಆಗಿದೆ. ಇಲ್ಲಿ ಕೆಸರು ಬಿದ್ದಿತ್ತು ಆಗಲೇ. ಗದ್ದೆಯಲ್ಲಿ ಗಾಡಿ ತಂದೆ ಸೀದಾ ಉಗ್ಗಾಕತ್ತಾರ ನೋಡಿ, ಮಂದಿ ಉಗ್ಗಾಕತ್ತಾರ. ಇದು ಎರಡನೇ ಕ್ವಾರ್ಟರ್ ನಮ್ಮದು. ಒಟ್ಟಿಗೆ ಮೊನ್ನೆ ಎಣ್ಣೆ ಹೊಡೆದು ಎಷ್ಟು ನೈಸ್ ಸುಟ್ಟಿದೆ ನೋಡಿ.
ತಮ್ ಅಜ್ಜ ಜಕ್ಕಿ ಇನ್ನು ಇನ್ನು ಜಕ್ಕಿ ಅವು ಚೀಲಗಳು ಒಗದ್ರ
ನಾ ಚೀಲ ಕೊಡಕತ್ತ ನಮ್ಮ ಮಂದಿಗೆ, ಅವ್ರು ಚೀಲ ಹಿಡ್ಕತ್ರ ಗಾಡಿ ಇಂಜಿನ್ ಮೇಲೆ.
ಯಾವಾಗ ಫಸ್ಟ್ ಒಗಿಬೇಕು ಅಂಬುದು ಗೊತ್ತು.
ಹಾಕ್ರಿ ಹಾಕ್ರಿ ಬಂದು
ಕೆಲಸ ಮಾಡಾರ ಸಂತೆ ಮಾಡ್ತಲ್ಲ ಕೊಡಿ.
ಗಾಡಿ ತಗೊಂಡ್ ಹೋಗೋಣ. ಚೀಲ ಎಲ್ಲ ಹಿಡ್ದಾಯ್ತು, ಗಾಡಿ ತಗೊಂಡ್ ಹೋಗೋಣ.
ಏ ದಂಡ ಗೊತ್ತು ಜಗಳ ದಂಡ ಕೊಡಿ. ಬಡಬಡಕ್ ಬಡಬಡಕ್ ದಂಡಕ್ಕಿಂತ ಬಡಬಡಕ್ ಅದನ್ನೇ ಕಡೆಕ ಮೇದಲ್ಲ ಅದ. ರಾತ್ರಿ ಕಳಿ ಬರ್ತ ಮನೆಗೆ ಕಳಿ ಬರ್ತ.
ತಮ್ಮ ಕೆತ್ತ ಹೌದಲ್ಲ ಮತ್ತೆ ಚೀಲ ಒಳಗೆ ಖುಷಿಯಲ್ಲಿ ಐತಿ.
ಟ್ಯಾಂಕ್ ಮುರಿಯಂಗವ,
ಏಯ್ ಉಟ್ರಲಾಕ ಚೀಲ ಕೇರಕ
ಟ್ಯಾಂಕ್ ಮುರಿತಾವ,
ಎತ್ತ ಅಂದೆ ಹೇಳ್ತ ಮತ್ತೆ ಎತ್ತೆ ಎತ್ತೆ ನೋಡ ಏನ್ ಮುರಿತ
ಟ್ಯಾಂಕ್ ಬಜ್ಜಿ ಬರ್ತದ. ಬರೀ ಇಂಜಿನ್ ಮೇಲೆ ಹೋಗೈತಿ ಗೈಸ್, ಟ್ರಾಲಿ ಹೋಗಲಿ ದಾರಿಗೆ. ಇದು ನಮ್ಮ ಗಾಡಿ ಅಲ್ಲ, ಒಬ್ರು ಒಬ್ಬರು ಬೇರೆ ಇಲ್ಲಿ.
ಹಾಕಳಿ. ಏಯ್ ಬರ್ಬೇಪ್ಪ ಯಪ್ಪ.
ಚೀಲ ಬಿತ್ತು ಗೈಸ್.
ಜಂಪ್ ಮಾಡಿಸ್ಬಾರ್ದು ಗಾಡಿ.
ಕೂಲಿ ಏನಾಗಲ್ಲ ಬಾ ಕೊಡು.
ಮೊದಲ ಏನು ಆ ಚೀಲ ಹಿಂದಕ್ಕೆ ದಬ್ಬ ಹೋಗಿದೆ ಹೇಳ್ತೀನಿ. ಹಿಂದಕ್ಕೆ ದಬ್ಬಿ
ಏನ ಏನಾಗಲ್ಲ ತಗೋರ ಆಮೇಲೆ ಕೂಡ. ಅದೇ ಭಾಳ ದೂರ ಅದ ಇದೆ ಅದು.
ಏನ ಸೌಕಾಸ್ ಬಿಡು ಗಾಡಿ ಹಂಗೆ ಹಿಡ್ಕೊಂಡು
ನೀ ಹಿಂದೆ ಬಾ, ಅದ್ ಮ್ಯಾಗ ಕುಂತ್ರಂಗ.
ಸೌಕಾಸ್ ಬಿಡು ಗಾಡಿ.
ಏ ಎರಡ್ಲಾಗ ಟ್ಯಾಂಕ್ ಹೊತ್ತಿ ಬತ್ ನಾ ಅಂದ್ರೆ.
ಗಾಡಿ ಸೌಕಾಸ.
ನಮ್ಮಪ್ಪ ಟ್ಯಾಕ್ಟರ್ ತಗೊಂಡು ಹೋಗ್ತಾನೆ ನಮ್ಮ ಮನೆಗೆ. ಈ ನಮ್ಮ ನಾನೀಗ ನಮ್ಮ ಟ್ಯಾಕ್ಟರ್ ತಗೊಂಡು ಹೋಗ್ತೀನಿ ಮನೆಗೆ. ಒಂದಿಷ್ಟು ಚೀಲ ಅವ, ಚೀಲ ಅವ್ರಿಗೆ ಇಳಿಸಿ ಹೋಗೋದು ಮನೆಗೆ. ದನಗಳು ಸ್ವಲ್ಪ ಮೇವು ಕೊಯ್ಕತ್ತೀನಿ ಗೈಸ್. The ಒಂದು ಆಕಳ ನಮ್ಮದು, ಮೇವು ಕೊಯ್ಕತ್ತೀನಿ. ಬಿಳಿ ದಂಡಿಗೆ ಕೊಯ್ಕತ್ತೀನಿ. ಗೊಬ್ಬರ ಗೋಧಿನ ಸ್ವಲ್ಪ ಅದು ಅಷ್ಟು ಉಕ್ಕೊಂಡು ನಾವೆಲ್ಲರೂ ಒಮ್ಮೆ ಕೊಯ್ಬಿಡ್ತೀವಿ. ಇಲ್ಲಿ ಹೊಳೆದಂಡಿಗೆ ಮೇವು ಚಲೋ ಇರ್ತಾವ, ಅದ್ರ ಸಲುವಾಗಿ ನಾ ಇಲ್ಲೇ ಮೇವು ಹೊಳೆದಂಡಿಗೆ ಕೊಯ್ತೀನಿ. ಮೇವು ಕೊಯ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಸ್ವಲ್ಪ ಕೊಯ್ದೆ, ಭಾಳ ಕೊಯ್ದಲ್ಲ, ಸ್ವಲ್ಪ ಕೊಯ್ದೆ. ಒಂದು ಆಕಳದ, ಅದ್ರ ಸಂಬಂಧ ಅದು ಅದಕ್ಕೆ ಒಂದೇ ಕೊಯ್ದೀನಿ. ಹೋಗಿ ಟ್ಯಾಕ್ಟ್ರಲ್ಲಿ ಇಟ್ಟು ಹೋಗ್ಬಿಡು. ತುಂಬ ಹಸುನಾಗ್ತಿದೆ.
ಗಾಯ್ಸ್, ಹಂಗಂಗೆ ಮಾಡಿ ಗಾಡಿನ ಕಿತ್ತಿದ್ವಿ, ಮತ್ತೆ ಸಿಗಿ ಬಿದ್ದಿತ್ತು. ಹಂಗೆ ಗಾಡಿ ಹೊರಗಡೆ ತಂದೀವಿ ಗಾಡಿ. ಇವಾಗ ಅಲ್ಲಿ ನಿಂತಿದೆ. ಈಗ ಮೋಟ್ರ್ ಬಟನ್ ಬಂದ್ ಮಾಡಕ್ಕೆ ಬಂತೀನಿ. ಮೋಟ್ರು ಇವಾಗ ನೀರೆಲ್ಲ ಬಿಡೋದಿಲ್ಲ. ಈಗ ಗೊಬ್ಬರ ಹಾಕಿವಲ್ಲ, ನೀರು ಬಿಡೋಲ್ಲ ಈಗ. ಒಂದು ಎರಡು ದಿನ ನೀರು ಬಿಡೋದನ್ನ. ಇದು ನಮ್ಮ ಗದ್ದೆ. ಗದ್ದೆಯಲ್ಲಿ ಹೋಗ್ತಾ ಇದ್ದೀನಿ. ಮ್ಯಾಗ ಇರೋಣ. ಇಷ್ಟು ಕೆಳಗೆ ಹೋಗಿದೆ ನೀವು ಮುಂಜಾನೆ ಗಾಡಿ. ಹತ್ರ ಆಯ್ತು, ಈಗ ಎಲ್ಲಿ ಸಿಗ ಬೀಳೋದೇನಿಲ್ಲ, ಸೀದಾ ಮನೆಗೆ ಹೋಗೋಣ ಈಗ. ಎಲ್ಲ ಕೆಲಸ ಆಯ್ತು, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ ಮನೆ ಕಡೆ. ತುಂಬ ಗಾಳಿ ಇದೆಯಲ್ಲ, ಮಾತಾಡೋದಾಗೋದು ಸ್ವಲ್ಪ. ಮನೆಗೆ ಬಂದು ಇವಾಗ ಮನೇಲಿ ಲೇಬರೆಲ್ಲ ಹೋದ್ರು. ಗಾಡಿ ಪೂರ ತುಂಬ ಗಲೀಜಾಗಿದೆ ನೋಡಿ, ಪೂರ ಕರ್ರಗಾಗಿದೆ ಟೈರ್ಗಳೆಲ್ಲ. ನಾಳೆ ಕ್ಲೀನಾಗಿ ತೊಳೆದು ಬಿಡೋಣ. ಟ್ರಾಲಿ ಪಲ್ಟಿ ಆಗ್ತಾ ಉಳಿದು ಕಿಲಿ ಬೆಂಡಾಯ್ತು, ಸೀದಾ ಮಾಡೀನಿ. ಸ್ವಲ್ಪ ಭಾಳ ಹಸ್ವಾಕತ್ತ. ಇವತ್ತಿನ ನೋಡಿ ಇಲ್ಲಿಗೆ ಮುಗಿಸೋಣ. ಬಾಯ್.